Hi hello, welcome back to my YouTube channel. ಏನು ಬ್ಲೌಸ್ ತೋರಿಸ್ತಾ ಇದ್ದೀನಿ ಅಂತ ಇದ್ದೀರಾ ನೋಡಿ, ಇಷ್ಟೊಂದು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ನಾನು ಫೋರ್ ಡೇಸಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬಂದಿದೆ. ನೋಡಿ, ಒಂದೊಂದು ಬ್ಲೌಸು ಒಂದೊಂದು ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಅದರಲ್ಲಿ ಕೆಲವೊಂದಂದರೆ ನಾನು ವರ್ಕ್ ಮಾಡಿಸಿರೋದನ್ನು ಮಾತ್ರ ನಿಮಗೆ ತೋರಿಸ್ತೀನಿ, ಇನ್ನೆಲ್ಲ ನಾರ್ಮಲ್ ಬ್ಲೌಸಸ್ಸು. ನೋಡಿ, ಇದು ಸಿಂಪಲ್ಲಾಗಿ ಮಿಷಿನ್ ವರ್ಕ್ ಮಾಡಿಸಿರೋದು, ಇನ್ನೂ ಐರನ್ನು ಮಾಡಿಲ್ಲ. ಸೊ ಕಲರ್ ಬಂದಿತ್ತು ಪಿಂಕ್ ಕಲರ್ ಸ್ಯಾರಿ. ಸೊ ಹಾಗಾಗಿ ಪಿಂಕಲ್ಲಿ ಕಾಂಬಿನೇಷನಲ್ಲಿ ವರ್ಕ್ ಅನ್ನೋದು ಮಾಡಿಸಿದ್ದೀನಿ ಸ್ಲೀವ್ಸ್ಗೆ ಈ ರೀತಿ. ನೋಡಿ, ಇದಾದಮೇಲೆ ಇದು ಅಷ್ಟೇ, ಇದು ಮಷಿನ್ ವರ್ಕೆ, ಸಿಂಪಲ್ಲಾಗಿ ಇದು ವರ್ಕ್ ಮಾಡಿಸಿರೋದು. ನೋಡಿ, ಇವೆರಡು ವರ್ಕ್ ಬ್ಲೌಸಸ್ ಆದರೆ ನೋಡಿ, ಇದು ನಿಮಗೆ ವಿಡಿಯೋ ಹಾಕಿದ್ದೀನಿ, ಯಾರ್ಯಾರೆಲ್ಲ ನೋಡಿಲ್ವೋ ನೋಡಿ. ಸೊ ನಿನ್ನೆ ಲೈನಿಂಗ್ ಬ್ಲೌಸ್ ಹಾಫ್ ಆನ್ ಅವರಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನಾನು ವೀಡಿಯೋ ಹಾಕಿದ್ದೆ, ಇನ್ನೂ ಸಮೇತ ಹಾಕಿಲ್ಲ ನಾನು ಇದಕ್ಕೆ. ಆ ಒಂದು ವೀಡಿಯೋದಲ್ಲಿ ಸ್ಟಿಚ್ ಮಾಡಿರೋ ಬ್ಲೌಸ್ ಇದು. ಈ ಥರ ಒಂದೊಂದು ಒಂದೊಂದು ಕಲರಲ್ಲಿದ್ದರೆ ನಾನು ನಿಮ್ಗೆ ಹೇಳಿದ್ದೆ, ಮದುವೆಯವರು ಯಾರೋ ಒಂದು ಒಂದು ಹತ್ತು ಬ್ಲೌಸ್ ಕೊಟ್ಟಿದ್ದರು ಅಂತ ಹೇಳಿ. ಸೊ ಅವ್ರಿಗೂ ಇದರಲ್ಲಿ ಹತ್ತು ಬ್ಲೌಸ್ ಇದೆ, ಇನ್ನೊಬ್ರದ್ದು ಯಾರ್ದು ಉಳ್ದಿದ್ದ ಬ್ಲೌಸ್ ಇದೆ. ಇದು ನೋಡಿ, ವಿತೌಟ್ ಲೈನಿಂಗು, ಇದು ವಿತೌಟ್ ಲೈನಿಂಗ್ ಇನ್ನೂ ಬೇಗನೆ ಸ್ಟಿಚ್ ಮಾಡ್ಬೋದು. ಇದು ನೋಡಿ, ನೆಕ್ಕಿಗೆ ನಾನು ಹೇಳ್ತಿರ್ತೀನಲ್ಲ, ಎಮ್ಮಿಂಗ್ ಬೇಕಾದ್ರೆ ಮಾಡ್ಕೋಬೋದು ಅಂತ. ನೋಡಿ, ಇದಕ್ಕೆ ಎಮ್ಮಿಂಗ್ ಮಾಡಿದ್ದೀನಿ ಈ ಥರ. ಅಲ್ಲಿ ಬೇಕಾದ್ರೆ ನೀವು ಸ್ಟಿಚ್ ಹಾಕ್ಕೋಬೋದು, ಇಲ್ಲ ಎಮ್ಮಿಂಗ್ ಮಾಡ್ಬೋದು. ಸೊ ಮನೆಯಲ್ಲಿ ನೀವು ಕೆಲಸ ಮಾಡಿಕೊಂಡು ಮಕ್ಕಳು ನೋಡಿಕೊಂಡು ಆರಾಮಾಗಿ ಒಂದು ದಿನಕ್ಕೆ ಎರಡರಿಂದ ಮೂರು ಬ್ಲೌಸ್ನ ಹೊಲಿಬೋದು, ತೊಂದರೆ ಇಲ್ಲ. ಸೊ ಇದ್ರದ್ದು ಸ್ಯಾರೀಸ್ ತೋರಿಸ್ತೀನಿ ನೋಡಿ ಎಷ್ಟಿದೆ ಅಂತ, ಬ್ಲೌಸಸ್ ಎಷ್ಟಿದೆ ನೋಡ್ಕೊಳ್ಳಿ. ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಬ್ಲೌಸ್ ಇದೆ. ಸೊ ಇದು ನಾನು ಬೆಳಗ್ಗೆ ವೀಡಿಯೋ ಮಾಡ್ಕೊಂಡಿರೋದು. ಮತ್ತೆ ಒಂದೆರಡು ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ ನೋಡಿ, ಎಷ್ಟೊಂದು ಬ್ಲೌಸ್ ಇದ್ದಾವೆ, ರಾಶಿ ರಾಶಿ ಬ್ಲೌಸು ಅಂತ ಹೇಳ್ಬೋದು. ಇದ್ರದ್ದು ಸ್ಯಾರೀಸು ಒಂದು ನಾಲ್ಕು ಸ್ಯಾರಿಗೆ ಫಾಲ್ ಆಗ್ತಿದೆ. ಸೊ ನಾಲ್ಕು ಸ್ಯಾರಿ ತೋರಿಸಿಲ್ಲ, ಉಳಿದಿದ್ದ ಸೀರೆಸ್ ಎಲ್ಲ ಸೀರೆಗಳೆಲ್ಲ ನೋಡಿ ಯಾವ್ಯಾವ ಸ್ಯಾರಿ ಇದೆ ಯಾವ್ಯಾವ ಬ್ಲೌಸು ಅನ್ನೋದು ನೀವು ನೋಡೋದಾದರೆ ನೋಡಿ, ಇದಕ್ಕೆ ಪಿಂಕ್ ಕಾಂಬಿನೇಷನಲ್ಲಿ ಬ್ಲೌಸು ನೋಡಿ ಎಷ್ಟು ಚೆನ್ನಾಗಿದೆ ಇದು ಅಂತ. ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು ಇದು. ನೆಕ್ಸ್ಟ್ ಇದು ರೆಡ್ ಸ್ಯಾರಿ, ಈ ಸ್ಯಾರಿ ಬ್ಲೌಸ್ ಇದು. ಎಲ್ಲ ಜಿಗ್ಜಾಗ್ ಫಾಲ್ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಇನ್ನೇನು ಅವ್ರ ಕಸ್ಟಮರ್ ಬಂದು ತಗೊಂಡೋಗೋದಷ್ಟೇ. ಅದೊಂದು. ಮತ್ತು ನೋಡಿ, ಈ ಸ್ಯಾರಿ ಈ ಬ್ಲೌಸು ವಿತೌಟ್ ಲೈನಿಂಗ್. ಅದರಲ್ಲಿ ಬ್ಲೌಸ್ ಪೀಸ್ ಬಂದಿದ್ದು ಚೆನ್ನಾಗಿಲ್ಲ ಅಂತ ಅವರು ಈ ಥರ ಪ್ಲೈನ್ ಕಾಟನ್ ಪೀಸ್ ತಂದು ಕೊಟ್ಟರು. ಸೊ ಅದನ್ನು ಸ್ಟಿಚ್ ಮಾಡಿರೋದು. ಈ ಒಂದು ಸ್ಯಾರಿ ಬ್ಲೌಸು ನೋಡಿ ಇದು. ಇದು ಅಷ್ಟೇ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ಕ್ಯಾ ಕಾಟನ್ ಸ್ಯಾರಿ ಇದು. ನನಗೆ ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ ಆಗಿದೆ ಈ ಸ್ಯಾರಿ. ಸೊ ಈ ಸ್ಯಾರಿ ತುಂಬಾ ಚೆನ್ನಾಗಿತ್ತು, ತುಂಬಾ ಸಾಫ್ಟಾಗಿ. ಈ ಒಂದು ಸ್ಯಾರಿ ಬ್ಲೌಸು ಇದು. ಎಲ್ಲ ಜಿಗ್ಜಾಗು ಫಾಲು ಎಲ್ಲ ಆಗಿ ಫೈನಲ್ ನಿನ್ನ ಕಸ್ಟಮರ್ಗೆ ಕೊಡಬೇಕು ಅನ್ನೋ ಟೈಮಲ್ಲಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಈ ಕಾಂಬಿನೇಷನಲ್ಲಿ ಬಂದಿದೆ ಸ್ಯಾರಿ. ಸ್ಯಾರಿಗೆ ಬ್ಲೌಸು ಮತ್ತು ಈ ಒಂದು ಸ್ಯಾರಿಗೆ ಈ ಬ್ಲೌಸು. ಇದು ಅಷ್ಟೇ ಚೆನ್ನಾಗಿತ್ತು ಸ್ಯಾರಿ. ಮತ್ತು ಈ ಸೀರೆಗಳಿಗೆ, ಈ ಒಂದು ಬ್ಲೌಸುಗಳಿಗೆ ಸೀರೆ ಅನ್ನೋದು ಎಮ್ಮಿಂಗ್ ನಡೀತಾ ಇದೆ. ನೋಡಿ, ಎಷ್ಟು ಬ್ಲೌಸ್ನ ನಾನು ಫೋರ್ ಡೇಸಲ್ಲಿ ಸ್ಟಿಚ್ ಮಾಡಿದ್ದು ಅಂತ ಹೇಳಿದ್ನಲ್ಲ. ಸೊ ನೀವು ಅಷ್ಟೇ ಆರಾಮ್ಸೆ ಕೆಲಸ ಮಾಡ್ಕೊಂಡು ನೀವು ಕೆಲಸ ಮಾಡ್ಕೊಂಡು ನೀವು ಆರಾಮ್ಸೆ ಬ್ಲೌಸ್ ಅನ್ನೋದನ್ನು ಸ್ಟಿಚ್ ಮಾಡ್ಕೋಬೋದು, ತೊಂದರೆ ಇಲ್ಲದೆ ಮನೆಯಲ್ಲೇ ಕೂತ್ಕೊಂಡು. ನೋಡಿ, ಎಷ್ಟು ರಾಶಿ ಬ್ಲೌಸಸ್. ನೋಡಿ, ಇನ್ನೊಂದೆರಡು ಬ್ಲೌಸ್ ರೆಡಿ ಆಯಿತು. ಇದು ಸ್ಯಾರಿಗೆ ಈ ಬ್ಲೌಸು, ಇದೊಂದು ಮತ್ತು ಇನ್ನೊಂದು. ಇದು ಬ್ಲೌಸ್ ನಿಮ್ಗೆ ತೋರಿಸಿದ್ನಲ್ಲ, ಅದು ಸ್ಯಾರಿ ಇದು.
ಈ ಎರಡು ಸ್ಯಾರೀಸು ಮತ್ತು ಬ್ಲೌಸು ರೆಡಿಯಾಗಿದೆ. ನೋಡಿದ್ರಲ್ಲ, ಇಷ್ಟು ಒಂದು ಫೋರ್ ಡೇಸಲ್ಲಿ ನಾನು ಸ್ಟಿಚ್ ಮಾಡಿರೋ ಬ್ಲೌಸ್ ಕಲೆಕ್ಷನ್ಸ್ಗಳು. ಸೊ ಈಗ ಒಂದು ಬ್ಲೌಸ್ಗೆ ನೋಡಿ ನಾನು ತೋರಿಸಿರೋ ಇದು ನೋಡಿ, ಬ್ಲೌಸ್ಗೆ ನಾನು ಎಮ್ಮಿಂಗ್ ಪಟ್ಟಿನ ಯಾವ ರೀತಿ ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಳೋದು ಅಂತ ನೋಡೋಣ. ಸೊ ನೋಡಿ, ಈ ಥರ ಕ್ರಾಸಾಗಿ ಕಟ್ ಮಾಡಿಕೊಂಡು ಅದನ್ನ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನಾನು ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಹತ್ರ ಸೆಟ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನು ನಿಮಗೆ ಮುಂಚಿತವಾಗಿ ಬರುತ್ತೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ಥರ ಪ್ರೆಸ್ ಮಾಡ್ಕೊಳ್ಳಿ ಉಗ್ರಲ್ಲಿ. ಮತ್ತು ನೋಡಿ, ಇದು ಅಷ್ಟೇ ಈ ಥರ ಕ್ರಾಸಾಗಿ ಬರೋ ಥರ ಈ ಥರ ಕಟ್ ಮಾಡ್ಕೊಳ್ಳಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಕೂಳೆ ಯಾವ ಕಡೆ ಇದೆ ಅಂತ ನೋಡ್ಕೊಳ್ಳಿ. ಮತ್ತು ಅದೇ ಥರ ಅದೇ ಸೈಡೇ ಕೂಳೆ ಬರೋ ಥರ ನೀವು ಲೈನಿಂಗ್ ಅನ್ನೋದನ್ನು ಅಟ್ಯಾಚ್ ಮಾಡಬೇಕಾಗತ್ತೆ. ಈ ರೀತಿ ನೀಟಾಗಿ ಅಟ್ಯಾಚ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕ್ಲಾತ್ ಕಟ್ ಮಾಡ್ಕೊಂಡು ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ ಉಗುರಲ್ಲಿ. ಇಷ್ಟಾದಮೇಲೆ ನೋಡಿ ಬ್ಲೌಸ್ ತೊಗೊಂಡು ನೀವು ಈ ರೀತಿ ನೀಟಾಗಿ ಸೀದಾ ಕಡೆ ಇಟ್ಕೊಳ್ಳಿ. ಇದನ್ನ ಯಾವುದೇ ರೀತಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟಾಗಿ ನೀವು ನೆಕ್ಗೆ ಸ್ಟಿಚ್ ಅನ್ನೋದು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಕಾಲು ಇಂಚ್ ಮಾರ್ಜಿನ್ ಏನು ಬಿಟ್ಟಿರ್ತಾರೋ ನೀವು ಅದೇ ಕಾಲು ಇಂಚ್ ಮಾರ್ಜಿನಲ್ಲಿ ನೀವು ಫಸ್ಟಿಂದ ಲಾಸ್ಟ್ವರೆಗೂ ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಹೋಗ್ಬೇಕಾಗತ್ತೆ. ಸೊ ನೀವೇನಾದರೂ ಒಂದು ಕಡೆ ಕಾಲು ಇಂಚು, ಒಂದು ಕಡೆ ಅದಕ್ಕಿಂತ ಕಮ್ಮಿ, ಇನ್ನೊಂದು ಸ್ವಲ್ಪ ಇನ್ನೊಂದು ಕಡೆ ಅದಕ್ಕಿಂತ ಜಾಸ್ತಿ ಈ ಥರ ಸ್ಟಿಚ್ ಮಾಡ್ಕೊಂಡಿದ್ದೆ ಆದರೆ ನಿಮಗೆ ನೆಕ್ ಅದು ಶೇಪ್ ಅನ್ನೋದು ಚೇಂಜ್ ಆಗಿಬಿಡುತ್ತೆ. ಸೊ ಕಾಲು ಇಂಚ್ ನೀವೇನು ಬಿಟ್ಟಿರ್ತೀರೋ ಕಾಲು ಇಂಚ್ ನೀಟಾಗಿ ಅದೇ ಒಂದು ವಿಡ್ತಲ್ಲೇ ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಹೋಗಬೇಕಾಗತ್ತೆ. ಈ ರೀತಿ ಈ ರೀತಿ ನೀಟಾಗಿ ಸ್ಟಿಚ್ ಮಾಡ್ಕೊಳ್ತಾ ಹೋಗೋದ್ರಿಂದ ನಿಮ್ಮ ನೆಕ್ ಅನ್ನೋದು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಎಮ್ಮಿಂಗ್ ಪಟ್ಟಿ ಇರುತ್ತಲ್ಲ, ಇದು ಎಮ್ಮಿಂಗ್ ಮಾಡೋ ಪಟ್ಟಿ, ಅದು ಒಂದೇ ಲೆವೆಲಾಗಿ ಬರುತ್ತೆ. ಈ ರೀತಿ ಈ ರೀತಿ ನೀಟಾಗಿ ಒಂದೇ ವಿಡ್ತಲ್ಲಿ ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಹೋಗ್ಬೇಕಾಗತ್ತೆ. ಬಟ್ಟೆನ ನೀವು ನೆಕ್ ಬಟ್ಟೆ ಆಗಿರ್ಬೋದು ಇಲ್ಲ ಪೀಸ್ ಆಗಿರ್ಬೋದು ಯಾವುದನ್ನು ಸಹ ಎಳಿಬೇಡಿ. ಎಳಿದಿರ ಬಟ್ಟೆನ ಸ್ಮೂತಾಗಿ ಹ್ಯಾಂಡಲ್ ಮಾಡ್ಕೊಳ್ತಾ ನೀವು ಸ್ಟಿಚ್ ಅನ್ನೋದು ಹಾಕ್ಕೊಳ್ತಾ ಹೋಗಿ. ಈ ರೀತಿ ಒಂದೇ ವಿಡ್ತಲ್ಲಿ ಹಾಕಿದ ಮೇಲೆ ಇಲ್ಲಿ ನೀವು ಹಾಫ್ ಇಂಚು ಬಟ್ಟೆ ಅನ್ನೋದು ಬಿಟ್ಟು ಫೋಲ್ಡಿಂಗ್ಗೆ ಉಳಿದಿದ್ದ ಬಟ್ಟೆನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳಿ ಈ ರೀತಿ. ಅರ್ಥ ಆಯ್ತಲ್ಲ? ಇಷ್ಟು ಸ್ಟಿಚ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಸಲ ಚೆಕ್ ಮಾಡ್ಕೊಳ್ಳಿ ನೀವು ಕರೆಕ್ಟಾಗಿ ಒಂದೇ ವಿಡ್ತಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀರಾ ಅಂತ. ಸೊ ಇಲ್ಲಿ ಒಂದೇ ವಿಡ್ತಲ್ಲಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ನಿಮಗೆ ಪಟ್ಟಿ ಎಷ್ಟು ಅಗಲ ಬೇಕು ಅನ್ನೋದು ಇಲ್ಲಿ ನಿಮ್ಗೆ ಎಷ್ಟು ಅಗಲ ಬೇಕೋ ಪಟ್ಟಿ ಅಷ್ಟು ಅಗಲಕ್ಕೆ ನೀವು ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನೀವು ಕಾಲು ಇಂಚ್ ಏನು ಸ್ಟಿಚ್ ಹಾಕಿರ್ತಾರೋ ಕಾಲು ಇಂಚಿಗೆ ಕರೆಕ್ಟಾಗಿ ಫೋಲ್ಡ್ ಮಾಡಿಕೊಂಡ್ರೆ ನಿಮಗೆ ವಿಡ್ತು ಒಂದೇ ಪಟ್ಟಿ ಒಂದೇ ಲೆವೆಲಲ್ಲೇ ಬರುತ್ತೆ. ನೋಡಿ, ಕಾಲು ಇಂಚಿಗೆ ನೀವು ಈ ರೀತಿ ಫೋಲ್ಡಿಂಗ್ ಅನ್ನೋದು ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ನಿಮ್ಗೆ ಆ ಪಟ್ಟಿ ಅನ್ನೋದು ಪರ್ಫೆಕ್ಟಾಗಿ ಒಂದೇ ವಿಡ್ತಲ್ಲಿ ಬರುತ್ತೆ. ಈ ರೀತಿ ನೀವು ಫೋಲ್ಡ್ ಮಾಡಿಕೊಂಡು ಎಮ್ಮಿಂಗ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಫಿನಿಶಿಂಗ್ ನೆಕ್ ಅನ್ನೋದು ನೀಟಾಗಿ ಬರುತ್ತೆ ಫಿನಿಶಿಂಗು. ನೋಡಿ ಎಷ್ಟು ನೀಟಾಗಿ ಒಂದೇ ವಿಡ್ತಲ್ಲಿ ಬರ್ತಾಯಿದೆ ಅಂತ ನೋಡಿ. ಈ ರೀತಿ ಎಮ್ಮಿಂಗ್ ಮಾಡೋದ್ರಿಂದ ಬ್ಲೌಸ್ ಲುಕ್ಕು ತುಂಬಾ ಚೆನ್ನಾಗಿರುತ್ತೆ ಮತ್ತು ಫಿನಿಶಿಂಗೂ ಚೆನ್ನಾಗಿ ಬರುತ್ತೆ. ನೀವು ಎಮ್ಮಿಂಗಿಗೂ ಕ್ರಾಸ್ ಬಟ್ಟೆನ ತಗೋಬೇಕಾಗತ್ತೆ, ನೀವು ಸ್ಟ್ರೈಟ್ ಬಟ್ಟೆ ತಗೋಬಾರ್ದು. ಯಾವುದೇ ಕಾರಣಕ್ಕೂ ನೀವು ಪೈಪಿಂಗಿಗೆ ತಗೋತಿರಲ್ಲ, ಕ್ರಾಸ್ ಕ್ಲಾ ಕ್ರಾಸ್ ಆಗಿರೋ ಬಟ್ಟೆನ ತಗೋಬೇಕಾಗತ್ತೆ. ನೋಡಿ ಈ ರೀತಿ ಈ ರೀತಿ ಒಂದೇ ವಿಡ್ತಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಬರ್ತಿದೆ ಅಂತ.
ಈಗ ನಿಮಗೆ ನೋಡಿ ಒಂದೇ ಲೆವೆಲಾಗಿ ಫಿನಿಶಿಂಗ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ. ಈಗ ಏನು ಮಾಡಬೇಕು ಅಂದರೆ ನಮ್ಗೆ ಎಕ್ಸ್ಟ್ರಾ ಇರೋ ಕ್ಲಾತ್ ಇರುತ್ತಲ್ಲ ಈ ಕಡೆ, ಸೊ ಎಕ್ಸ್ಟ್ರಾ ಬಂದಿರೋ ಕ್ಲಾತ್ನ ನೀಟಾಗಿ ನೋಡಿ, ಈ ಕ್ಲಾತ್ನ ನೀಟಾಗಿ ಕತ್ರಿ ತಗೊಂಡು ಕಟ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ಸ್ಟೇಜಲ್ಲಿ ನೀವು ಹುಷಾರಾಗಿ ಕಟ್ ಮಾಡಬೇಕು, ಬ್ಲೌಸ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನಿಧಾನ ಆದರೂ ಪರವಾಗಿಲ್ಲ, ಬ್ಲೌಸ್ ಕಟ್ಟಾಗ್ದಂಗೆ ನೀಟಾಗಿ ಕಟ್ಟಿಂಗ್ ಅನ್ನೋದು ಅದು ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಇರೋ ಬಟ್ಟೆನ ನೀಟಾಗಿ ಈ ರೀತಿಯಲ್ಲಿ ಕಟ್ ಮಾಡ್ಕೊಳ್ಳಿ. ಆಯ್ತಲ್ಲ ನೋಡಿ, ಈ ಇದೇ ಮೆಥಡಲ್ಲಿ ಕಟ್ ಮಾಡ್ಕೊಂಡೋಗಿ ನೋಡ್ಕೊಳ್ಳಿ ಒಂದ್ಸಲ ಬ್ಲೌಸು. ನೀವು ಬೇಕಾದ್ರೆ ಕಟ್ಟರಲ್ಲಿ ಕಟ್ ಮಾಡ್ಕೊಳ್ಳಿ ಬೆಸ್ಟು. ಬಿಗಿನರ್ಸ್ ಆದರೆ ನಿಮ್ಗೆ ಬ್ಲೌಸ್ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ನೀವು ಕಟ್ಟರಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಸೊ ಒಂದೇ ಲೇಯರ್ ಇರುತ್ತಲ್ಲ ಲೈನಿಂಗು, ಕಟ್ಟರಲ್ಲೂ ಕಟ್ಟಾಗತ್ತೆ. ನೀವು ಕಟ್ಟರಲ್ಲಿ ಕಟ್ ಮಾಡ್ಕೊಳ್ಳೋದು ಬೆಸ್ಟು ಅನ್ನೋದು ನನ್ನ ಅಭಿಪ್ರಾಯ. ಸೊ ನೀವು ಕತ್ರಿಯಲ್ಲಿ ಕಟ್ ಮಾಡ್ತೀನಿ ಅಂದ್ರೂ ಕೇರ್ಫುಲ್ಲಾಗಿ ಬ್ಲೌಸ್ ಕಟ್ ಆಗದೆ ಇರೋ ಥರ ನೀಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಪೂರ್ತಿ ನೆಕ್ ಪೂರ್ತಿ ಇದೇ ಮೆಥಡಲ್ಲಿ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡ್ತಿದ್ದೀರಲ್ಲ, ನೆಕ್ ಪೂರ್ತಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದಾಯಿತು. ಈ ರೀತಿ ನೆಕ್ ಫಿನಿಶಿಂಗ್ ಕೊಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಬ್ಲೌಸ್ ಫಿನಿಶ್ ಅನ್ನೋದು. ಸೊ ಈಗ ನೀವು ಇದನ್ನು ಫೋಲ್ಡ್ ಮಾಡಿಕೊಂಡು ಒಂದು ಲೂಸ್ ಸ್ಟಿಚ್ ಅನ್ನೋದು ಹಾಕ್ಕೊಳ್ಳಿ. ಲೂಸ್ ಸ್ಟಿಚ್ ಹಾಕ್ಕೊಂಡ್ಮೇಲೆ ಬೇಕಾದ್ರೆ ನೀವು ಹೆಮ್ಮಿಂಗ್ ಮಾಡಿಕೊಂಡು ಆ ಸ್ಟಿಚ್ನ ರಿಮೂವ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಒಂದು ಲೂಸ್ ಸ್ಟಿಚ್ ಹಾಕ್ಕೊಳ್ಳಿ. ಲೂಸ್ ಸ್ಟಿಚ್ ಸೆಟ್ ಮಾಡ್ಕೋಬೋದು ಮಿಷಿನಲ್ಲಿ. ಸೊ ಆ ಥರದ್ದು ಸೆಟ್ ಮಾಡಿಕೊಂಡು ತುಂಬ ಎಡ್ಜಿಗೆ ಹಾಕಬೇಡಿ, ಸ್ವಲ್ಪ ಒಳಗಡೆಗೆ ಒಂದು ಲೂಸ್ ಸ್ಟಿಚ್ ಅನ್ನೋದು ಹಾಕ್ಕೊಂಡು ಎಮ್ಮಿಂಗ್ ಮಾಡಿಕೊಂಡು ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಎಮ್ಮಿಂಗ್ ಮಾಡ್ಕೋತೀನಿ ಅಂದ್ರೂ ಮಾಡ್ಕೋಬೋದು. ಈ ರೀತಿ ಇಲ್ಲೂ ಸಹ ನೀವು ನೆಕ್ಕದು ಬಟ್ಟೆನ ಎಳಿಬಾರ್ದು.
ಈ ಥರ ಎಳಿದಿರ ನೀಟಾಗಿ ನೆಕ್ ಶೇಪ್ ಎಳೆದ್ರೆ ನೆಕ್ ಶೇಪ್ ಅನ್ನೋದು ಚೇಂಜ್ ಆಗಿಬಿಡುತ್ತೆ. ಎಳಿದಿರ ನೀಟಾಗಿ ಈ ರೀತಿ ಸ್ಟಿಚ್ ಅನ್ನೋದು ಹಾಕ್ಕೋಬೇಕಾಗತ್ತೆ. ನೆಕ್ ಶೇಪ್ ನಾವೇನು ರೌಂಡ್ ಕೊಟ್ಟಿರ್ತೀವೋ ಅದು ಚೇಂಜ್ ಆಗಿಬಿಡುತ್ತೆ. ನೆಕ್ಕನ್ನ ಬಟ್ಟೆನ ಯಾವುದೇ ರೀತಿ ಎಳ್ಕೊಂಡು ನೀವು ಸ್ಟಿಚ್ ಹಾಕ್ಬಾರ್ದು. ನೋಡಿ, ಒಂದೇ ವಿಡ್ತಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ರೀತಿ ನೀವು ನೆಕ್ ಪಟ್ಟಿನ ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ಕೊಳ್ಳೋ ರೀತಿ. ಸೊ ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ನಮ್ಮ ಚಾನಲಲ್ಲಿದ್ದಾವೆ, ನೋಡಿ, ಒಂದು ಸಲ ವಿಸಿಟ್ ಮಾಡಿ. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವೀಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ದರೂ ಖಂಡಿತ ನಾನು ರಿಪ್ಲೈ ಮಾಡ್ತೀನಿ. ಈ ರೀತಿಯಾಗಿ ಲೂಸ್ ಸ್ಟಿಚ್ ಹಾಕ್ಕೊಂಡು ಈಗ ಇದಕ್ಕೆ ನಾವು ಎಮ್ಮಿಂಗ್ ಮಾಡಿಕೊಂಡು ಸ್ಟಿಚ್ ಸ್ಟಿಚ್ನ ರಿಮೂವ್ ಮಾಡ್ಕೋಬೇಕು. ಸೊ ಎಮ್ಮಿಂಗ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ನಿಮಗೆ ಫಿನಿಶಿಂಗ್ ಕಾಣಿಸುತ್ತೆ. ನೋಡಿ, ಒಂದೇ ಲೆವೆಲಲ್ಲಿ ಎಷ್ಟು ನೀಟಾಗಿ ಬಂದಿದೆ ನೋಡಿ. ಈ ರೀತಿ ನೆಕ್ ಪಟ್ಟಿ ಎಮ್ಮಿಂಗ್ ಪಟ್ಟಿನ ಈ ರೀತಿ ಸ್ಟಿಚ್ ಮಾಡ್ಕೊಳ್ಳೋದು. ಇದು ನಿಮಗೆ ಯೂಸ್ ಆಯಿತು ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಯಾರಾದರೂ ಕಲಿತಿದ್ದಾರೆ ಅನ್ನೋರಿಗೆ ಶೇರ್ ಮಾಡಿ, ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಮಾಡಿ. ನೋಡಿ, ನಿಮಗೆ ಔಟ್ಫಿಟ್ ಈ ರೀತಿ ಕಾಣಿಸುತ್ತೆ. ಎಮ್ಮಿಂಗ್ ಮಾಡ್ಕೊಂಡಿದ್ದಾದಮೇಲೆ ನಾನು ಸೈಡ್ನ ಫಿಟ್ಟಿಂಗ್ ಕೊಡ್ತೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. Thank you thank you for watching.